ಇದೊಂದು ಗಿಡ ಮನೆಯಲ್ಲಿದ್ದರೆ ಸಾಕು, ಹಣಕಾಸು ಮಾತ್ರವಲ್ಲ ಮನೆಯ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತದೆ. ತುಳಸಿ ಗಿಡವನ್ನು ಹೊರತುಪಡಿಸಿ ಹಿಂದೂ ಶಾಸ್ತ್ರದಲ್ಲಿ ಅದರಷ್ಟೇ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿರುವ ಅನೇಕ ಸಸ್ಯಗಳಿವೆ. ಆದರೆ ಇದೊಂದು ಗಿಡದಿಂದ ನಿಮ್ಮ ಹಣದ ಸಮಸ್ಯೆ, ಕೆಲಸದ ಸಮಸ್ಯೆ ಮಾತ್ರವಲ್ಲ, ಹತ್ತಾರು ಸಮಸ್ಯೆಗಳು ದೂರವಾಗುತ್ತವೆ. ಆದರೆ ಈ ಹೂವನ್ನು ಈ ಕೆಳಗೆ ಹೇಳಿದಂತೆ ಬಳಸಬೇಕು. ತುಳಸಿ ಗಿಡವನ್ನು ಹೊರತುಪಡಿಸಿ ಹಿಂದೂ ಶಾಸ್ತ್ರದಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿರುವ ಅನೇಕ ಇತರ ಸಸ್ಯಗಳಿವೆ. ಅವುಗಳಲ್ಲಿ ಒಂದು ಶಂಖದ ಹೂವು. ಇದು ನೋಡಲು ಸುಂದರವಾಗಿರುವುದು ಮಾತ್ರವಲ್ಲದೆ ಶಾಸ್ತ್ರದಲ್ಲಿ ಬಹಳ ಮುಖ್ಯವಾದದ್ದು. ಶಂಖಪುಷ್ಪ ಶನಿದೇವರಿಗೆ ಪ್ರಿಯವಾದದ್ದು ಎಂಬ ನಂಬಿಕೆ ಇದೆ. ಅಲ್ಲದೆ ವಾಸ್ತುಶಾಸ್ತ್ರದ ಪ್ರಕಾರ ಅದರ ಬಳ್ಳಿಯನ್ನು ಮನೆಯಲ್ಲಿ ನೆಡುವುದರಿಂದ ಕುಟುಂಬಕ್ಕೆ ಧನಾತ್ಮಕ ಶಕ್ತಿ ಬರುತ್ತದೆ ಎಂದು ನಂಬಲಾಗಿದೆ. ಹೀಗಾಗಿ ಶಂಖಪುಷ್ಪದಿಂದ ಏನೇನು ಲಾಭಗಳಿವೆ ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಶಂಖದ ಬಳ್ಳಿಯನ್ನು ನೆಟ್ಟು ಈ ಬಳ್ಳಿಯ ಹೂಗಳಿಂದ ಭಗವಂತನನ್ನು ಪೂಜಿಸುವುದರಿಂದ ಕುಟುಂಬದ ಸದಸ್ಯರಿಗೆ ಸುಖ, ಸಮೃದ್ಧಿ, ಶಾಂತಿ, ಯಶಸ್ಸು ಮತ್ತು ಕೀರ್ತಿ ಲಭಿಸುತ್ತದೆ. ಸಾಮಾನ್ಯವಾಗಿ ನಾವು ಎರಡು ರೀತಿಯ ಶಂಖದ ಹೂಗಳನ್ನು ನೋಡುತ್ತೇವೆ, ಒಂದು ನೀಲಿ, ಇನ್ನೊಂದು ಬಿಳಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವಿಷ್ಣು, ಶಂಕರ ಮತ್ತು ಶನಿ ಈ ಹೂವಿನಿಂದ ಸಂತುಷ್ಟರಾಗುತ್ತಾರೆ. ಈ ಬಳ್ಳಿಯನ್ನು ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ನೆಟ್ಟರೆ ಕುಟುಂಬ ಸದಸ್ಯರಿಗೆ ಸಂತೋಷ, ಶಾಂತಿ, ಯಶಸ್ಸು, ಕೀರ್ತಿ ಮತ್ತು ಯಶಸ್ಸು ಸಿಗುತ್ತದೆ. ವೇದಗಳಲ್ಲಿ ಶಂಖದ ಹೂವಿನ ಹಲವು ವಿಧದ ತಂಡಗಳನ್ನು ಉಲ್ಲೇಖಿಸಲಾಗಿದೆ. ಮನೆಯಲ್ಲಿ ಶಂಖದ ಹೂವಿನ ಬಳ್ಳಿಯನ್ನು ನೆಡಬೇಕಾದರೆ ಮನೆಯ ಪೂರ್ವ ಭಾಗದಲ್ಲಿ ನೆಡುವುದು ಉತ್ತಮ ಎಂಬುದು ವಾಸ್ತುಶಾಸ್ತ್ರದ ನಂಬಿಕೆ. ಇಲ್ಲದಿದ್ದರೆ ಶಂಖದ ಹೂವಿನ ಬಳ್ಳಿಯನ್ನು ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿಯೂ ನೆಡಬಹುದು. ಮನೆಯ ಈಶಾನ್ಯ ಭಾಗವನ್ನು ಈಶಾನ್ಯ ಮೂಲೆ ಎಂದು ಸಹ ಕರೆಯಲಾಗುತ್ತದೆ. ಈಶಾನ್ಯವು ದೇವರ ದಿಕ್ಕು ಎಂದು ನಂಬಲಾಗಿದೆ. ದೇವರು ಈ ಕಡೆ ನೆಲೆಸಿರುತ್ತಾನೆ. ಹಾಗಾಗಿ ಮನೆಯ ಸುಖ ಸಮೃದ್ಧಿಗಾಗಿ ಶಂಖ ಹೂವಿನ ಬಳ್ಳಿಯನ್ನು ಈ ದಿಕ್ಕಿನಲ್ಲಿ ನೆಡುವುದು ಒಳ್ಳೆಯದು. ಅಲ್ಲದೆ ಈ ಬಳ್ಳಿಯನ್ನು ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಬಲಕ್ಕೆ ಇಡಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ನೈಋತ್ಯ ಮೂಲೆಯಲ್ಲಿ ಶಂಖದ ಹೂವಿನ ಬಳ್ಳಿಯನ್ನು ನೆಟ್ಟರೆ ಮನೆಯ ಅಧಿಪತಿಗೆ ಸಮೃದ್ಧಿ ದೊರೆಯುತ್ತದೆ ಮತ್ತು ಅನಗತ್ಯ ಚಿಂತೆಗಳಿಂದ ಮುಕ್ತಿ ಪಡೆಯಬಹುದು. ಮನೆಯಲ್ಲಿ ಶಂಖದ ಹೂವಿನ ಬಳ್ಳಿಯನ್ನು ನೆಟ್ಟರೆ ಕೌಟುಂಬಿಕ ಸಮಸ್ಯೆಗಳು ಕಡಿಮೆಯಾಗಿ ಮನೆಯಲ್ಲಿರುವವರಿಗೆ ನೆಮ್ಮದಿ ದೊರೆಯುತ್ತದೆ. ಕೈಚೀಲ ಅಥವಾ ಚೀಲ ಈಗಾಗಲೇ ಖಾಲಿಯಾಗಿದ್ದರೆ ಪ್ರತಿ ಮಂಗಳವಾರ ಹನುಮನ ಪಾದಕ್ಕೆ ಶಂಖದ ಹೂವನ್ನು ಅರ್ಪಿಸಿ ಮತ್ತು ಈ ಹೂವನ್ನು ನಿಮ್ಮ ಕೈಚೀಲ ಅಥವಾ ಹಣದ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ವಾಲೆಟ್ ಯಾವಾಗಲೂ ಹಣದಿಂದ ತುಂಬಿರುತ್ತದೆ. ಧರ್ಮಗ್ರಂಥಗಳು ಏನು ಹೇಳುತ್ತವೆ ಎಂದು ನೋಡೋಣ.
ಒಬ್ಬ ವ್ಯಕ್ತಿಯು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅದಕ್ಕೆ ಪರಿಹಾರವೆಂದರೆ ಸೋಮವಾರ ಉಪವಾಸ. ಅಂದು ಮಹಾದೇವನನ್ನು ಪೂಜಿಸಿ ಮತ್ತು ಶಿವಲಿಂಗಕ್ಕೆ ಶಂಖಹೂವನ್ನು ಅರ್ಪಿಸಬೇಕು. ಯಾವಾಗಲೂ ಹಣದ ಸಮಸ್ಯೆಯಾಗಿದ್ದರೆ ಮತ್ತು ನಿಮ್ಮ ಬಳಿ ಹಣವಿಲ್ಲದಿದ್ದರೆ ಪ್ರತಿ ಸೋಮವಾರ ನೀವು ಐದು ಶಂಖ ಹೂಗಳನ್ನು ಒಟ್ಟಿಗೆ ನದಿಯಲ್ಲಿ ತೇಲಿಸಬೇಕು. ಇದು ಹಣದ ಸಂಬಂಧಿತ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಪರಿಹರಿಸುತ್ತದೆ ಮತ್ತು ನೀವು ಆರ್ಥಿಕ ಬಿಕ್ಕಟ್ಟಿನಿಂದ ಮುಕ್ತರಾಗುತ್ತೀರಿ. ಒಬ್ಬ ವ್ಯಕ್ತಿಯು ಹೊಸ ಉದ್ಯೋಗ ಆಫರನ್ನು ಪಡೆಯಲು ಮತ್ತು ಯಶಸ್ಸನ್ನು ಪಡೆಯಲು ಬಯಸಿದರೆ ಸಂದರ್ಶನದ ಒಂದು ದಿನ ಮೊದಲು ತನ್ನ ನೆಚ್ಚಿನ ದೇವತೆಯ ಪಾದಗಳಿಗೆ ಐದು ಶಂಖ ಹೂಗಳನ್ನು ಅರ್ಪಿಸಬೇಕು. ನಂತರ ಸಂದರ್ಶನಕ್ಕೆ ಹೋಗುವಾಗ ನಿಮ್ಮ ಕೈಚೀಲದಲ್ಲಿ ಹೂವನ್ನು ಇಟ್ಟುಕೊಳ್ಳಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಬಯಸಿದ ಕೆಲಸದಲ್ಲಿ ಯಶಸ್ಸು ಸಹ ಸಿಗುತ್ತದೆ. ನೀವು ಕೆಲಸದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಥವಾ ವ್ಯಾಪಾರದಲ್ಲಿ ನಿರಂತರ ನಷ್ಟವನ್ನು ಎದುರಿಸುತ್ತಿದ್ದರೆ ಖಂಡಿತವಾಗಿ ಶಂಖಹೂವಿನ ಬಳ್ಳಿಗೆ ಸಂಬಂಧಿಸಿದ ಈ ಪರಿಹಾರಗಳನ್ನು ಪ್ರಯತ್ನಿಸಿ. ಶಂಖಹೂವಿನ ಬಳ್ಳಿಯ ಬೇರನ್ನು ನೀಲಿ ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ ಮತ್ತು ಅದನ್ನು ನಿಮ್ಮ ಕೆಲಸದ ಸ್ಥಳದಲ್ಲಿ ಅಥವಾ ಅಂಗಡಿಯ ಹೊರಗೆ ನೇತುಹಾಕಿ. ಇದು ಹಗಲಿನಲ್ಲಿ ಕೆಲಸದ ಪ್ರಗತಿಯನ್ನು ದ್ವಿಗುಣಗೊಳಿಸುತ್ತದೆ ಮತ್ತು ರಾತ್ರಿಯಲ್ಲಿ ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ.